Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಬನ್ನಿ, ನಾವು ಗೋಲ್ಡ್ ರೇಟ್ ಯಾಕೆ ಕಮ್ಮಿ ಆಗ್ತಾ ಇದೆ ಮತ್ತು ಯಾವಾಗ ಕಮ್ಮಿ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ.
ಆಕಾಶ ಮುಟ್ಟಿದ್ದ ಬಂಗಾರ ಮತ್ತೆ ಭೂಮಿಯತ್ತ ದಿನದಿಂದ ದಿನಕ್ಕೆ ಇಳಿಯುತ್ತಿದೆ. ಗೋಲ್ಡ್ ರೇಟ್ ನಿಜವಾಗುತ್ತಾ 55,000 ರೂಪಾಯಿ ಭವಿಷ್ಯ? ಕೆಲ ದಿನಗಳ ಹಿಂದಷ್ಟೇ ಚಿನ್ನದ ಬೆಲೆ ಲಕ್ಷದ ಗಡಿ ದಾಟಿತ್ತು. ಆಗ ಆಭರಣ ಪ್ರಿಯರು ಹೇಗಪ್ಪ ಹೀಗಾದರೆ ಇನ್ನು ನಾವು ಯಾವಾಗ ಬಂಗಾರ ಖರೀದಿಸೋದು ಅಂತ ನಿರಾಸೆಯಾಗಿದ್ರು. ಆದರೆ ಈಗ ಅದೇ ಆಭರಣ ಪ್ರಿಯರಿಗೆ ಗುಡ್ ನ್ಯೂಸ್ ಸಿಕ್ಕಿದ್ದು, ಹಳದಿ ಲೋಹದ ಬೆಲೆ ದಿನದಿಂದ ದಿನಕ್ಕೆ ಇಳಿಯುತ್ತಿದೆ. ಅಕ್ಷಯ ತೃತೀಯಗೆ ಬೆಲೆ ಏರಿಕೆ ನಿರೀಕ್ಷೆ ಇದ್ದರೂ ಕೂಡ ಚಿನ್ನದ ಬೆಲೆ ಇಳಿದಿದ್ದು ಆಭರಣ ಪ್ರಿಯರ ಮುಖದಲ್ಲಿ ನಗುವಿಗೆ ಕಾರಣವಾಗಿದೆ. ಜಾಗತಿಕ ಮಾರುಕಟ್ಟೆಯಲ್ಲಿ ಸುಧಾರಿಸುತ್ತಿರುವುದು ಹಾಗೂ ಜಾಗತಿಕ ಮಟ್ಟದಲ್ಲಿ ಉದ್ವಿಗ್ನತೆ ಕಡಿಮೆಯಾಗುತ್ತಿರುವ ಕಾರಣಕ್ಕೆ ಚಿನ್ನದ ದರ ಇಳಿಯುತ್ತಿದೆ ಎನ್ನಲಾಗಿದೆ. ಮುಂದಿನ ದಿನಗಳಲ್ಲಿ ಬಂಗಾರದ ಬೆಲೆ ಮತ್ತಷ್ಟು ಇಳಿಯಬಹುದು ಎಂದು ಅಂದಾಜಿಸಲಾಗುತ್ತಿದ್ದು, 55,000 ರೂಪಾಯಿಗೆ 10 ಗ್ರಾಂ ಚಿನ್ನ ಸಿಗುವ ಭವಿಷ್ಯ ನಿಜವಾಗುವ ಸಾಧ್ಯತೆ ದಟ್ಟವಾಗಿದೆ. ಹೌದು, ಮೇ 22ರಂದು ಭಾರತ 10 ಗ್ರಾಂ ಚಿನ್ನದ ಬೆಲೆ 1 ಲಕ್ಷ ರೂಪಾಯಿ ದಾಟಿತ್ತು. ಕಳೆದ 10 ದಿನಗಳಲ್ಲಿ ಗಮನಾರ್ಹವಾಗಿ ಚಿನ್ನದ ಬೆಲೆ ಇಳಿದಿದ್ದು, ಮೇ ರಂದು ಭಾರತದಲ್ಲಿ 95,000 ರೂಪಾಯಿಗೆ ಕುಸಿದಿದೆ. ಇದು 24 ಕ್ಯಾರೆಟ್ ಗೋಲ್ಡ್ ಆಗಿದ್ದು, 22 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 87,000 ರೂಪಾಯಿ ಬಂದು ನಿಂತಿದೆ. 10 ಗ್ರಾಂ 10 ದಿನದ ಹಿಂದೆ ಇದರ ಬೆಲೆ 93,000 ರೂಪಾಯಿ ಇತ್ತು. ಇನ್ನು 18 ಕ್ಯಾರೆಟ್ ಬಂಗಾರದ ಬೆಲೆ 76,000 ರೂಪಾಯಿಯಿಂದ 71,000 ರೂಪಾಯಿಗೆ ಇಳಿದಿದೆ. ಇದು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಇಳಿಯುವ ನಿರೀಕ್ಷೆ ಇದೆ ಎನ್ನಲಾಗಿದೆ. ಶೀಘ್ರದಲ್ಲಿ 24 ಕ್ಯಾರೆಟ್ ಗೋಲ್ಡ್ ಬೆಲೆ 10 ಗ್ರಾಂಗೆ 90,000 ರೂಪಾಯಿಗಿಂತ ಕಡಿಮೆಯಾಗಲಿದೆ ಎಂದು ಅಂದಾಜಿಸಲಾಗಿದೆ. ಬೆಲೆ ಏರದಿದ್ದರೂ ಚಿನ್ನಕ್ಕೆ ಬೇಡಿಕೆ ಕಡಿಮೆಯಾಗಿಲ್ಲ ಎಂಬುದು ಇತ್ತೀಚಿನ ಅಕ್ಷಯ ತೃತೀಯ ದಿನದಂದು ಗೊತ್ತಾಗಿದೆ. ಅವತ್ತು 20,000 ಕೋಟಿ ರೂಪಾಯಿ ವಹಿವಾಟು ನಡೆದಿದೆ ಎಂದು ವರದಿಯಾಗಿದೆ. ಅದರ ಬಳಿಕ ದಿನದಿಂದ ದಿನಕ್ಕೆ ಚಿನ್ನದ ಬೆಲೆ ಇಳಿಯುತ್ತಿದೆ. ಸದ್ಯಕ್ಕಂತೂ ಭಾರತದಲ್ಲಿ ಚಿನ್ನದ ಬೆಲೆ ಏರಲ್ಲ. ಬಂಗಾರದ ದರ ಇಳಿಯೋದಕ್ಕೆ ಏನು ಕಾರಣ? ಕೆಲವು ವರದಿಗಳ ಪ್ರಕಾರ ಬಂಗಾರದ ಬೆಲೆ ಭಾರತದಲ್ಲಿ ಸದ್ಯಕ್ಕಂತೂ ಏರಿಕೆ ಕಾಣಲ್ಲ ಎಂದು ಹೇಳಲಾಗುತ್ತಿದೆ. ಜಾಗತಿಕ ವ್ಯಾಪಾರ ಪರಿಸ್ಥಿತಿಗಳಲ್ಲಿ ಸುಧಾರಣೆಯಾಗುತ್ತಿರುವುದು ಚಿನ್ನದ ಬೆಲೆಗಳ ಕುಸಿತಕ್ಕೆ ಪ್ರಮುಖ ಕಾರಣ ಎನ್ನಲಾಗಿದೆ. ಅಮೆರಿಕದ ಸುಂಕ ಸಮರ ಕೂಡ ಸದ್ಯಕ್ಕೆ ತಣ್ಣಗಾಗಿರುವುದು, ಅಮೆರಿಕದ ಜೊತೆ ಭಾರತ ಸೇರಿ ಅನೇಕ ದೇಶಗಳು ವ್ಯಾಪಾರ ಒಪ್ಪಂದಕ್ಕೆ ಮುಂದಾಗಿರುವುದು ಜಾಗತಿಕ ಮಾರುಕಟ್ಟೆಯನ್ನು ಸ್ಥಿರವಾಗಿಸಿದೆ. ಇದು ಚಿನ್ನದ ಬೆಲೆ ಇಳಿಕೆಗೆ ಕಾರಣ ಎನ್ನಲಾಗುತ್ತಿದೆ. ಇತ್ತ ಚೀನಾ ಕೂಡ ಕೆಲ ಅಮೆರಿಕನ್ ಸರಕುಗಳಿಗೆ ಸುಂಕದಿಂದ ವಿನಾಯಿತಿ ನೀಡಲು ನಿರ್ಧರಿಸಿರುವುದು ಜಾಗತಿಕ ಮಾರುಕಟ್ಟೆಯ ಉದ್ವಿಗ್ನತೆಯನ್ನು ಕಡಿಮೆ ಮಾಡಿದೆ. ಇದರ ಜೊತೆ ಫೆಡರಲ್ ಬಡ್ಡಿ ದರ ಇಳಿಸುವ ಸಾಧ್ಯತೆ ಇರುವುದರಿಂದ ಡಾಲರ್ ಬಲಗೊಳ್ಳುತ್ತಿರುವುದು ಚಿನ್ನದ ಬೆಲೆ ಇಳಿಕೆಗೆ ಕಾರಣ ಎನ್ನಲಾಗುತ್ತಿದೆ. ರಷ್ಯಾ ಉಕ್ರೇನ್ ಯುದ್ಧ ತಣ್ಣಗಾಗುತ್ತಿದ್ದು, ವ್ಯಾಪಾರ ಸಮರ ಕೂಡ ಕಡಿಮೆಯಾಗುತ್ತಿರುವ ಹಿನ್ನೆಲೆ ಜಾಗತಿಕ ಮಾರುಕಟ್ಟೆಯಲ್ಲಿ ಸ್ಥಿರತೆ ಕಾಣುತ್ತಿದೆ. ಇದರಿಂದ ಉತ್ತಮ ಆದಾಯಕ್ಕಾಗಿ ಹೂಡಿಕೆದಾರರು ಚಿನ್ನ ಬಿಟ್ಟು ಬೇರೆ ಕಡೆ ಹೂಡಿಕೆ ಮಾಡಲು ಮುಂದಾಗಿದ್ದಾರೆ. ಇದರಿಂದ ಸ್ಟಾಕ್ ಮಾರ್ಕೆಟ್ ಕೂಡ ಬಲಗೊಳ್ಳುತ್ತಿರುವುದು ಚಿನ್ನದ ಬೆಲೆಯ ಸತತ ಕುಸಿತಕ್ಕೆ ಕಾರಣವಾಗಿದೆ. ಈ ಬೆಲೆ ಕುಸಿತದ ಬೆನ್ನಲ್ಲೇ ಮಾರ್ನಿಂಗ್ ಸ್ಟಾರ್ನ ವಿಶ್ಲೇಷಕ ಜಾನ್ ಮಿಲ್ಸ್ ನುಡಿದಿರುವ ಭವಿಷ್ಯ ನಿಜವಾಗುತ್ತಾ ಎಂಬ ಮಾತುಗಳು ಕೇಳಿ ಬರುತ್ತಿದೆ. ಮುಂದಿನ 2 ವರ್ಷಗಳಲ್ಲಿ ಬಂಗಾರದ ಬೆಲೆ ಶೇಕಡ 38ರಷ್ಟು ಕುಸಿತ ಕಾಣಲಿದೆ ಎಂದು ಆತ ಭವಿಷ್ಯ ನುಡಿದಿದ್ದ. ಅಂದರೆ ಭಾರತದಲ್ಲಿ ಬಂಗಾರ 60,000 ರೂಪಾಯಿಗಿಂತ ಕಡಿಮೆಗೆ ಸಿಗಲಿದೆ ಎಂದು ಆತ ಹೇಳಿದ್ದ. ಅದೇ ಟ್ರೆಂಡ್ ಈಗ ಕಾಣುತ್ತಿದ್ದು, ಆಕಾಶಕ್ಕೇರಿದ ಬಂಗಾರ ದಿನದಿಂದ ದಿನಕ್ಕೆ ಭೂಮಿ ಕಡೆ ಬರುತ್ತಿರುವುದು ಆಭರಣ ಪ್ರಿಯರನ್ನು ಖುಷಿಪಡಿಸಿದೆ. ಮಾರ್ನಿಂಗ್ ಸ್ಟಾರ್ನ ಜಾನ್ ಮಿಲ್ಸ್ ಭವಿಷ್ಯ ನಿಜವಾಗುತ್ತಾ? 10 ಗ್ರಾಂ ಬಂಗಾರ 55,000 ರೂಪಾಯಿಗೆ ಸಿಗುತ್ತಾ? ಗ್ಲೋಬಲ್ ಮಾರ್ಕೆಟ್ನಲ್ಲಿ ಚಿನ್ನದ ಬೆಲೆ ಅವನತಿಗೆ 3100 ಡಾಲರ್ಗಿಂತ ಹೆಚ್ಚಾಗಿದೆ. ಮಾರ್ನಿಂಗ್ ಸ್ಟಾರ್ನ ವಿಶ್ಲೇಷಕ ಜಾನ್ ಮಿಲ್ಸ್ ಭವಿಷ್ಯದಂತೆ ಈ ಬೆಲೆಯಲ್ಲಿ ಶೇಕಡ 38ರಿಂದ ಶೇಕಡ 40ರಷ್ಟು ಇಳಿಕೆಯಾದರೆ ಭಾರತದಲ್ಲಿ 10 ಗ್ರಾಂ ಚಿನ್ನ 55,000 ರೂಪಾಯಿನಿಂದ 60,000 ರೂಪಾಯಿಗೆ ಇಳಿಯಬಹುದು ಎಂದು ಹೇಳಲಾಗಿದೆ. ಜಾನ್ ಮಿಲ್ಸ್ ಅವರು ಚಿನ್ನದ ಬೆಲೆಗಳು ಆನ್ಗೆ 1820 ಡಾಲರ್ಗಳಿಗೆ ಇಳಿಯುವ ನಿರೀಕ್ಷೆ ಇದೆ ಎಂದು ಹೇಳಿದ್ದಾರೆ. ಅದೇ ರೀತಿ ಈಗ ಟ್ರೆಂಡ್ ನಡೆಯುತ್ತಿದೆ. ಜಾನ್ ಮಿಲ್ಸ್ ಹೇಳಿದಂತೆ ಜಾಗತಿಕ ಮಾರುಕಟ್ಟೆ ಸ್ಥಿರವಾಗಿದ್ದು, ಜಾಗತಿಕವಾಗಿ ಚಿನ್ನದ ಮೀಸಲು ಶೇಕಡ 9ರಷ್ಟು ಹೆಚ್ಚಾಗಿದೆ. ಮತ್ತು ಚಿನ್ನದ ಉತ್ಪಾದನೆ ಹೆಚ್ಚಾಗಿದ್ದು, ಮರುಬಳಕೆಯ ಚಿನ್ನದ ಪೂರೈಕೆ ಕೂಡ ಹೆಚ್ಚಿದೆ. ಆದರೆ ಹೂಡಿಕೆದಾರರು ಬೇರೆ ಕಡೆ ಹೂಡಿಕೆ ಮಾಡುತ್ತಿರುವುದರಿಂದ ಚಿನ್ನಕ್ಕೆ ಬೇಡಿಕೆ ಕುಸಿಯುತ್ತಿದೆ. ಇದು ಮುಂದುವರೆದರೆ ಜಾನ್ ಮಿಲ್ಸ್ ಭವಿಷ್ಯ ಶೀಘ್ರವೇ ನಿಜವಾಗಬಹುದು ಎನ್ನಲಾಗುತ್ತಿದೆ. ಒಟ್ಟಿನಲ್ಲಿ ಲಕ್ಷದ ಗಡಿ ದಾಟಿದ್ದ ಬಂಗಾರದ ಬೆಲೆ ಕಳೆದ 10 ದಿನಗಳಲ್ಲಿ ನಿರಂತರವಾಗಿ ಇಳಿಕೆ ಕಂಡಿದೆ. ಇದು ಆಭರಣ ಪ್ರಿಯರಿಗೆ ಖುಷಿ ತಂದಿದೆ. ಇದೇ ಟ್ರೆಂಡ್ ಮುಂದುವರೆದು ಮಾರ್ನಿಂಗ್ ಸ್ಟಾರ್ನ ವಿಶ್ಲೇಷಕ ಜಾನ್ ಮಿಲ್ಸ್ ಭವಿಷ್ಯದಂತೆ ಚಿನ್ನ 50ರಿಂದ 60 ಸಾವಿರಕ್ಕೆ ಸಿಗುತ್ತಾ ಕಾದು ಕಾದು ನೋಡಬೇಕಿದೆ.
ಚಿನ್ನದ ಬೆಲೆ ದಿನದಿಂದ ದಿನಕ್ಕೆ ಕುಸಿಯುತ್ತಿರೋದು ನೋಡಿದ್ರೆ ಚಿನ್ನದ ಬೆಲೆ 10 ಗ್ರಾಮ್ ಚಿನ್ನಕ್ಕೆ 50,000 ಆಗುತ್ತಾ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಆದರೂ ಕೂಡ ನಾವು ಮಹಿಳೆಯರು ಅಂದರೆ ಆಭರಣ ಪ್ರಿಯರು ಅಂತಲೇ ಹೇಳಬೇಕು. ಹಾಗಾಗಿ ನಾವು ಕಾಯಲೇಬೇಕಾಗಿದೆ. 56,000 ರೂಪಾಯಿಗೆ 10 ಗ್ರಾಮ್ ಚಿನ್ನದ ಬೆಲೆ ಇಳಿಯುತ್ತಾ ಅಂತ ಕಾಯಲೇಬೇಕಾಗಿದೆ ಫ್ರೆಂಡ್ಸ್. ಹಾಗಾಗಿ ಕಾಯೋಣ. ಖಂಡಿತ ಇದೊಂದು ನಮಗೆ ಎಲ್ಲರಿಗೂ ಯಕ್ಷ ಪ್ರಶ್ನೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ. ಪ್ರತಿದಿನ ಹೊಸ ಹೊಸ ಮಾಹಿತಿಯೊಂದಿಗೆ ನಾನು ನಿಮಗೆ ಸಿಗ್ತಾ ಇರ್ತೀನಿ. ಹೊಸ ಹೊಸ ಮಾಹಿತಿನ, ನನಗೆ ತಿಳಿದಿರೋ ಮಾಹಿತಿನ ಶೇರ್ ಮಾಡ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care, bye all friends. Please ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. Okay, bye all friends.